ಮನೆಯಲ್ಲಿ ಕುಳಿತಿದ್ದ ನನ್ನ ಮೇಲೆ ನಾಲ್ಕು ಜನ ಮದ್ಯ ಸೇವನೆ ಮಾಡಿ ಬಂದು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆಂದು ಆಟೋ ಚಾಲಕ Dheeraj Chougule ಹೇಳಿದ್ರು. ಬುಧವಾರ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಕಳೆದೊಂದು ತಿಂಗಳ ಹಿಂದೆ ಕಾರಿನ ಗ್ಲಾಸ್ ಒಡೆದ ಹಿನ್ನೆಲೆಯಲ್ಲಿ Malmaruti ಪೊಲೀಸ್ ಠಾಣೆಯಲ್ಲಿ ರಾಜಿ ಸಂಧಾನವಾಗಿತ್ತು. ಆದರೆ ಇಂದು ಮಧ್ಯಾಹ್ನ ಮನೆಗೆ ಹೋದಾಗ ಏಕಾಏಕಿ ಕುಡಿದು ಬಂದು ನನ್ನ ಮೇಲೆ ಭೀಕರವಾಗಿ ದಾಳಿ ಮಾಡಿದ್ದಾರೆಂದು ಆರೋಪಿಸಿದ್ದಾರೆ.
ಮನ್ಯಾಗ ಮಕ್ಕೊಂಡಿದ್ರಿ. ಇವ್ರು ನಾಲ್ಕು ಮಂದಿ ಕೂಡಿ ಸೆರೆ ಕುಡ್ದ ದಂಗ್ಲಿ ಹಾಕೋದು ದಂಗ್ಲಿ ಹಾಕೋದು ಬೈಯೋದು ಹೊಲಸೋದು ಹೆಂಡತಿಗ ಅವಾಗ ಬೈಯೋದು ಮಾಡ್ಯಾರ್ರಿ. ಮತ್ತು ನಾ ಮಧ್ಯಾಹ್ನ ಹೋಗಿ ನಾ ರಿಕ್ಷಾದಾಗ ಮಧ್ಯಾಹ್ನ ಹೋಗಿ ಕೂಡ್ಲಿ ಇವ್ರು ಕೇಳಾಕ್ ಹೋದ್ರ ಇವ್ರು ಮೂರು ಮಂದಿ ಕೂಡಿ ಸಣ್ಣ ಚಾಕುಲಿ ಒಬ್ಬ ಕೈ ಹಿಡಿದ ಮೂರು ಮಂದಿ ಎರಡು ಮಂದಿ ಹೊಡಿಯಕ್ ಚಾಲು ಮಾಡ್ಯಾರ. ಆ ಸಾಯಿನಾಥ್ ಲುಂಡೆ, ಸಾಯಿ ಬಿಸು ಲುಂಡೆ, ಆ, ಕಿಶನ್ ಕದಮ್ ಲುಂಡೆ, ಆ, ದಿಲೀಪ್ ಲುಂಡೆ ಮತ್ತು ಅವ್ರ ಮಿಸಸ್ ರೀ ವನಿತಾ ಲುಂಡೆ.
ಇದಕ್ಕಿಂತ ಮುಂಚೆ ನಿಮ್ಗೆ ಅವ್ರಿಗೆ ಏನಾದರೂ ಜಗಳ?
ಜಗಳ ಆಗಿತ್ರಿ, ಜಗಳ ಆಗಿತ್ರಿ. ಮಾಳ ಮಾರ್ತಿನ ಕಾಂಪ್ರಮೈಸ್ ಆಗಿತ್ರಿ. ಕಾಂಪ್ರಮೈಸ್ ಆದ ತಕ್ಷಣ ಮತ್ತೆ ಎಲ್ಲಾರು ಮುಗ್ದೈತಿ ಅಂತ ನಾವು ಗಪ್ ಕೂತೀರಿ.
ಯಾವ ಕಾರಣಕ್ಕೆ ಜಗಳ ಆಗಿತ್ತು?
ನನ್ನ ಕಾರದ ಗ್ಲಾಸ್ ಹೊಡೆದಿರಿ ಇವ್ರು. ಕಾರದ ಗ್ಲಾಸ್ ಹೊಡೆದಿರ ಮತ್ತು ನಾ ಕೇಸ್ ಮುಗಿ ಬ್ಯಾಡ ಅಂದ್ರಿ ನಮ್ಮ ಮನೆಯವರು ಅವ್ರ ಮನೆಯವ್ರು ಬೇಡ ದುಡ್ಡು ತಿಂತಾರ ಅದಕ್ಕೆ ನಾವು ಗಪ್ ಕೂತೀರಿ. ಮತ್ತು ನಾವು ಕೇಸ್ ಮುಗಿಸಿ ನಾವು ಗಪ್ ಕೂತಿದ್ವಿ ರೀ. ಮತ್ತೆ ನಡಕ್ ಒಂದ್ಸಲ ಮತ್ತೆ ಜಗಳ ಆತ್ರಿ. ಮತ್ತು ನಮ್ಮ ಹಿರಿಯರು ಬಂದು ಎಲ್ಲ ಮುಗಿಸಿರ್ರಿ. ಅನ್ ಪದೇ ಪದೇ ತೊಂದರೆ ಕೊಡ್ತಾರ್ರಿ ಇವ್ರು, ಪದೇ ಪದೇ ತೊಂದರೆ ಕೊಡ್ತಾರ್ರಿ ಇವ್ರು.
ಪದೇ ಪದೇ ತೊಂದರೆ ಕೊಡ್ತಾ ಇದ್ದಾರೆ.
ಈ ಶೈನಾಥ್ ಲುಂಡಿ ಅದು ಪದೇ ಪದೇ ತೊಂದರೆ ಕೊಡ್ತಾರ್ರಿ ಇವ್ರು. ಸರಿ ಅದು ಕುಡ್ದ ಪದೇ ಪದೇ ತೊಂದರೆ ಕೊಡ್ತಾರ್ರಿ. ಶ್ರೀ ಧೀರಜ್ ಶ್ರೀನಿವಾಸ್ ಚೌಗುಲೆ.
Sankalp Shinde, K M M Kannada news, Belagavi.